ಅತ್ತೆ, ಏನಂತ ಇದ್ದಕ್ಕಿದ್ದಂಗೆ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಅಯ್ಯ ಸಾವಿತ್ರಿ, ಏನಿಲ್ಲ, ರೂಪನ ತೊಟ್ಲು ಬದಲಾಯಿಸ್ಬೇಕಲ್ಲ 3 ತಿಂಗಳಿಗೆ, ಅದಕ್ಕೆ ಇಲ್ಲೊಂದು ರಾತ್ರಿ ಕಳೀಲಿ, ಅದಕ್ಕೆ ಕೇಳೋಣ ನಿಮ್ಮನ್ನೆಲ್ಲ ಅಂತ ಬಂದೆ. ಅತ್ತೆ, ಪಾಪ ಗೀತನ ಕರ್ಕೊಂಡು ಬರಬೇಕಾಗಿತ್ತಲ್ಲ ಅತ್ತೆ, ನನಗೆ ಮಾತೇ ಮರ್ತೋಗ್ಬಿಟ್ಟಿದ್ದೀನಲ್ಲ ಅತ್ತೆ. ಹೌದೇ, ಕರ್ಕೊಂಬರ್ಬೇಕಲ್ಲ, ಅದೇ ಹೇಳ್ತಾ ಇದ್ದೀನಲ್ಲ, ಕರ್ಕೊಂಬರ್ಬೇಕಾಗಿತ್ತು, ಈ ಮಾತೇ ಮರ್ತೋಗಿದ್ದೀನಿ. ಅಯ್ಯೋ, ಮಾವನ್ ಕೇಳ್ಬೇಕತ್ತೆ. ಇವಾಗ ಗೀತಾ ಬರ್ತಾಳೆ, ಅದ್ಯಾಕೋ ಅವ್ರ ಅಮ್ಮನವ್ರ ಮನೆಗೆ ಹೋಗಕ್ಕೆ ಅವಳಿಗೆ ಇಷ್ಟನೇ ಇಲ್ಲ, ಬಲವಂತವಾಗಿ ಯಾಕೆ ಕಳ್ಸೋದು? ಗೀತಾ ಬಂದಾಗ ಇವಳು ಬರಲಿ, ಒಂದು ರಾತ್ರಿ ಇಲ್ಲಿ ಇದ್ಬಿಟ್ಟು ಹೋಗ್ಲಿ. ಹಾಂ, ಅಯ್ಯ ಅದಕ್ಕೇನಂತೆ ಅತ್ತೆ, ಇರ್ಲಿ ಬಿಡತ್ತೆ, ಇಬ್ರು ಇರ್ಲಿ. ಏನ್ರಮ್ಮ, ಸೆನ್ಸಸ್ ಬರ್ಕೊಳಕ್ ಬಂದಿದ್ದೀನಮ್ಮ. ಹಂಗೆ ಹೇಳ್ಬಿಡ್ರಮ್ಮ, ನೀವೆಲ್ಲ ಒಂದೇ ಮನೆಯವರಾ? ಹ್ಞೂ ಹ್ಞೂ, ನಾವೆಲ್ಲ ಒಂದೇ ಮನೆಯವರೇ. ಹಂಗೆ ಹೇಳ್ಬಿಡ್ರಮ್ಮ, ಮನೆ ಯಜಮಾನ್ರ ಹೆಸ್ರೇನಮ್ಮ? ಸದಾಶಿವಪ್ಪ. ಅವ್ರ ಮಕ್ಳು ಎಷ್ಟು ಜನ? 5 ಜನ ಮಕ್ಕಳು. ಅದರಲ್ಲಿ ಹೆಣ್ಮಕ್ಳು ಎಷ್ಟು ಜನ, ಗಂಡು ಮಕ್ಳು ಎಷ್ಟು ಜನ? 4 ಜನ ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ಇದ್ಯಾರು ಈ ಅಮ್ಮನ? ಮಗ ಯಾವ್ರ? ಸೆನ್ಸಸ್ ಬರ್ಕೊಳಕ್ ಬಂದಿದ್ದೀನಮ್ಮ. ಹಂಗಂದ್ರೇನು? ಯಾರ್ಯಾರ ಮನೆಗೆ ಎಷ್ಟೆಷ್ಟು ಜನ ಅವ್ರೆ ಅಂತ. ಓ ಹಂಗ, ಸರಿ ಸರಿ, ಬರ್ಕ ಬರ್ಕ. ನೀವೆಲ್ಲ ಒಂದೇ ಮನೆಯವರಲ್ಲ? ಹಾ, ಇಲ್ಲ ಇಲ್ಲ, ನಾವೆಲ್ಲ ಒಂದೇ ಮನೆಯವರಲ್ಲ, ಬೇರೆ ಬೇರೆ ಮನೆಯವರು. ಹೌದಾ, ಸರಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ? ಮನೆ ಯಜಮಾನ್ರ ಹೆಸರೇನು? ಬರ್ಕ ಬರ್ಕ ಹೇಳ್ತೀನಿ. ಮನೆ ಯಜಮಾನಪ್ಪನ ಹೆಸರು ಸದಾಶಿವಪ್ಪ. ಹ್ಞೂ, ಮಕ್ಳು ಎಷ್ಟು ಜನ ಅವ್ರೆ? ಇಬ್ರು ಗಂಡು ಮಕ್ಕಳು, ಒಂದ್ ಹೆಣ್ಣು ಮಗು. ಓ ಸರಿನಮ್ಮ. ನೀವ್ ಹೇಳ್ರಮ್ಮ, ನಿಮ್ಮ ಮನೆಯವ್ರಿಗೂ ಬರೋದೇನೋ? ನಮ್ಮ ಯಜಮಾನ್ರ ಹೆಸರು ಸದಾಶಿವಪ್ಪ, ಅವ್ರ ಯಜಮಾನ್ರ ಹೆಸರು ಸದಾಶಿವಪ್ಪ, ನಿಮ್ಮ ಯಜಮಾನ್ರ ಹೆಸರು ಸದಾಶಿವಪ್ಪ. ಬೇರೆ ಬೇರೆ ಹೆಸರುಗಳೆಲ್ಲ ಏನಾದ್ರು ಇನ್ಸಿಲ್ ಇದ್ರೆ ಹೇಳಿ, ತಿರ್ಗಿ ಕನ್ಫ್ಯೂಸ್ ಆಗ್ಬಿಡ್ತೈತೆ ನಮ್ಕ. ಏನು ಕನ್ಫ್ಯೂಸ್ ಇಲ್ಲ, ಅಯ್ಯಪ್ಪನ ಹೆಸರು ಸದಾಶಿವಪ್ಪನೇ. ಅಕ್ಕ ಮೇಡಮ್ ಅಕ್ಕ, ಬರ್ಕ ಬರ್ಕ. ಇರಮ್ಮ, ಇನ್ನು ಅವ್ರ ಮನೆ ಹತ್ರಕ್ಕೂ ಹೋಗ್ಬೇಕಲ್ಲ, ಇಲ್ಲೇ ಹಂಗೆ ಬರ್ಕೊಂಬಿಡ್ತೀನಿ, ಸ್ವಲ್ಪ ತಡ್ಕೊ. ಯಾಕೆ ಇಷ್ಟು ಆತ್ರ ಮಾಡ್ತಾ ಇದೆಯಾ? ಅಲ್ಲಮ್ಮ, ಸದಾಶಿವಪ್ಪ ಅಂತ ಹೇಳಿದ್ರಲ್ಲ, ಅವ್ರ ಯಜಮಾನ್ರ ಹೆಸರು ಸದಾಶಿವಪ್ಪನೇ, ನಿಮ್ಮ ಯಜಮಾನ್ರ ಹೆಸರು ಸದಾಶಿವಪ್ಪನೇ. ಬೇರೆ ಬೇರೆ ಏನಾದರೂ ಇನ್ಸಿಲ್ ಇದ್ರೆ ಹೇಳ್ರಮ್ಮ, ಯಾಕಂದ್ರೆ ಕನ್ಫ್ಯೂಸ್ ಆಗ್ಬಿಡ್ತೈತೆ. ಅವ್ರ ಯಜಮಾನು ನಮ್ಮ ಯಜಮಾನು ಇಬ್ಬರು ಒಬ್ಬರೇ. ಓ, ನೀವು ಇಬ್ಬರೇ ಅಂತೀರಾ? ಹ್ಞೂ, ಒಬ್ಳು ಕಟ್ಕೊಂಡೋಳು, ಒಬ್ಳು ಓಡ್ ಬಂದೋಳು, ಇಬ್ರೇನ್ರುಗಳು. ನನ್ನ ಗಣಕ, ನೀನು ಓಡ್ ಬಂದೋಳೆ, ನನ್ನ ಜಾಗ ಕಿತ್ಕೊಂಡು ನೀನು ಓಡ್ ಬಂದಿರೋಳು. ಏನ ನನ್ನ ಹತ್ರ ನಿಂತು ರಜ್ರಾಮಯ್ಯ ಬಾಯಿ ಮುಚ್ಕೊಂಡು ಇದ್ರೆ ಸರಿ, ಇಲ್ಲ ಅಂತಂದ್ರೆ ಎತ್ತಿ ಬಿಸಾಕ್ಬಿಡ್ತೀನಿ ಆಚೆಕ. ಹಾಂ, ಚೆಂಡು ಚೆಂಡು ಬಿಸಾಕ್ದಂಗೆ ಬಿಸಾಕ್ಬಿಡ್ತೀನಿ, ಹುಷಾರು. ಏನೇ, ನನ್ನನ್ನೇ ಮನೆಯಿಂದ ಆಚೆ ಬಿಸಾಕ್ತೀಯಾ? ಮುಟ್ಟು ಬಾ, ಮುಟ್ಟು ಬಾರೆ ನೋಡೋಣ. ನಾನೇ ಈ ಮನೆ ಸೊಸೆ, 10 ಜನ ಮುಂದೆ ತಾಳಿ ಕಟ್ಕೊಂಡಿರೋಳು ನಾನು, ಬಟ್ಟೆಗೆ ಮೂಟೆ ಕಂಕ್ಲ ಇಟ್ಕೊಂಡು ಓಡ್ ಬಂದಿರೋಳು ನೀನು ನನ್ನ ಹತ್ರ ಏನ ಮಾತಾಡ್ತೀಯಾ? ನೀನು ಅವಳೆ ಮಾತಾಡಕ್ಕ? ನೋಡ, ಜಾಸ್ತಿ ಮಾತಾಡಿದ್ರೆ ಫುಟ್ಬಾಲ್ ಫುಟ್ಬಾಲ್ ಆದಂಗೆ ಒದ್ಬಿಡ್ತೀನಿ, ಹೋಗಲ್ ದಾರಾಗಿ ಬಿದ್ದಿರ್ಬೇಕು ನೀನು. ಓ ಮೇಡಮ್ಮ, ಬರ್ಕಮ್ಮ. ಯಾರಮ್ಮ ಸದಾಶಿವಪ್ಪನ ಮೊದಲೇ ಅಂತಿ? ನಾನೇ ಮೊದಲೇ ಅಂತಿ ಗೌರಮ್ಮ, ಬರ್ಕಮ್ಮ. ಮೋ ಮೇಡಮ್ಮ, ಅಷ್ಟೇನಾ ನಿಂಕ ಗಾಚಾರ ಬಿಡಿಸ್ಬಿಡ್ತೀನಿ. ನಾನು ಮೊದಲೇ ಅಂತಿ ಅಂಬುಜಮ್ಮನ, ಬರ್ಕ. ನಾನು ಮೊದಲೇ ಅವಳ, ಬರ್ಕಮ್ಮ, ನಾನು ಮೊದಲೇ ಅವಳ. ಹ್ಞೂ, ಮೊದಲೇ ಏನ್ರು ಅಂಬುಜಮ್ಮನು, ಸದಾಶಿವಪ್ಪನ್ಕ ಮೊದಲೇ ಏನ್ರು ಅಂಬುಜಮ್ಮನು ಅಂತ ಬರ್ಕ. ಅಂಬುಜಮ್ಮನ್ಗೆ ಎಷ್ಟು ಜನ ಮಕ್ಕಳು? ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ಬರ್ಕ. ಆಸ್ತಿ ಎಲ್ಲ ನನಗೆ ಸೇರ್ಬೇಕಾಗಿರೋದು. ಹ್ಞೂ, ನಮ್ಮ ಮನೆಗೆ ಗಾಡಿಗಳು ಕಾರುಗಳು ಏನೇನವೆ ಅವೆಲ್ಲ ನಮಗೆ ಸೇರ್ಬೇಕಾಗಿರೋದು. ಬ್ಯಾಂಕ್ ಆಗಿರೋ ದುಡ್ಡೆಲ್ಲ ನನಗೆ ಸೇರ್ಬೇಕಾಗಿರೋದು. ನಾನು ಮೊದಲೇ ಏನ್ರು. ನೀನೆಲ್ಲಮ್ಮ ಗೌರಮ್ಮ, ನಿಂಗೆ ಎಷ್ಟು ನಮ್ಮ ಮಕ್ಕಳು? ಇಬ್ಬರು ಗಂಡು ಮಕ್ಕಳು, ಬರ್ಕ.
ನಮ್ಮ ಹತ್ತವೆ ಗಾರ್ಮೆಂಟ್ ಫ್ಯಾಕ್ಟ್ರಿಗಳು, ಅವೆಲ್ಲ ನನಗೆ ಸೇರ್ಬೇಕು. ಬ್ಯಾಂಕ್ ಆಗಿರೋ ದುಡ್ಡೆಲ್ಲ ನನಗೆ ಸೇರ್ಬೇಕು. ಯಾಕ ಬಂದ್ಬಿಡು ಬಂದ್ಬಿಡು ಅಲ್ಲಾಡ್ಕೊಂಡು. ಏನ್ ನಿಮ್ಮ ಅಪ್ಪನ ಮನೆಯಿಂದ ಹೊತ್ಕೊಂಬಂದಿದ್ಯಾ ಬಂದಿಗ್ಲು? ಓಹೋ, ಬಾಯಿ ಮುಚ್ಕೊಂಡು ಇರ್ಬೇಕು. ಬಂದಿದ್ಯಾ ಹೋಗು, ನಿನ್ ಕೆಲಸ ನೀನು ನೋಡ್ತಾ. ನಮ್ಮ ಮನೆ ಹತ್ರಕ್ಕೆ ಯಾವಳ ನೀನು ಕೂಗ್ದಳು? ಯಾವಳ ನೀನು ಕೂಗಿದ್ದ? ಗಡತೆ ಗಡತೆ, ಅವರಿಬ್ರು ಕಿತ್ಲಾಡ್ತವ್ರೆ ಬಾ ತಂಗೆ. ನೋಡಮ್ಮ ಮೇಡಮ್ಮ, ಎಲ್ಲಾದ್ರ ಮೇಲೂ ಅಧಿಕಾರ ಇರೋದು ನಂಕ. ನನ್ನ ಹೆಸರೇ ಫಸ್ಟ್ ಬರ್ಕ. ಅವಳ ಹೆಸರು ಬರಿಯಾ ಬೇಡ ನನ್ನ ಗಂಡ ಪಕ್ಕದಾಗ. ಅವಳ್ಕ ನನ್ನ ಗಂಡಕ ಯಾವುದೇ ಸಂಬಂಧ ಇಲ್ಲ. ಹ್ಞೂ, ಸಂಬಂಧ ಇಲ್ಲ ಅಂತೀರ, ಅವ್ರು ಅದೇ ಅಂತಾರೆ. ಏನಮ್ಮ ಇದು? ಅಕ್ರಮ ಸಕ್ರಮ ಸಂಬಂಧ ಅಂತೇಳು. ನನ್ನೇ ಓದ್ತೀನಿ, ನನ್ನೇ ಓದ್ತೀಯಾ? ಹಾಂ, ನೀನು ನೋಡಿದ್ದೀನಿ ಅಕ್ರಮ ಸಂಬಂಧ ಇಟ್ಕೊಂಡಿರೋದು? ನೀನು ನೋಡಿದ್ಯಾ? ನೋಡಿದ್ದೀನಿ, ನೋಡಿದ್ಯಾ? ನೋಡಿದ್ಯಾ? ನಾನು ನನ್ನೇ ಓದ್ತೀಯಾ? ನನ್ನೇ ಓದ್ತೀನಿ, ನನ್ನೇ ಓದ್ತೀಯಾ? ಒಯ್ ನೋಡೋಣ, ಒಯ್ ನೋಡೋಣ, ಒಯ್ ನೋಡೋಣ. ಮೌ ಮೌ, ಏನ್ರಮ್ಮ ಇದು? ಸೆನ್ಸಸ್ ಮಾಡಕ್ ಬಂದ್ರೆ ಹಿಂಗ್ ಜಗಳ ಮಾಡ್ಕೊಂತ ಇದ್ದೀರಾ? ಏನ್ರಮ್ಮ ಇದು? ಬಿಡ್ರಮ್ಮ, ಬಾಮ ಈ ಕಡೆ. ಒಂದು ಅಪ್ಕಿರಮ್ಮ, ಮೌ ಸಣ್ಣಗಿರಮ್ಮ, ಈ ಕಡೆಗೆ ಬಾಮ ನೀನು, ಬಾಮ ಈ ಕಡೆ. ನೋಡ್ದ ಮೇಡಮ್, ಮಾತಕ್ಕೆ ಮುಂಚೆ ಬಂದು ಹೆಂಗ್ ಹೊಡಿತಾವಳ ನಾನೇನ? ಮೋ ಗೌರಮ್ಮ, ಗೌರಮ್ಮ, ನೋಡ್ದೇನಕ್ಕ ನಿನ್ ತಂಗಿ ಹೆಂಗ್ ಮಾತಾಡ್ತಾಳೆ? ಅಕ್ರಮ ಸಕ್ರಮ ಅಂತ. ಹಾ, ಅಕ್ರಮ ಸಕ್ರಮ ಅಂತ ಮಾತಾಡ್ತಾಳೆ. ಎಲ್ಲಿ ನೋಡವಳು ಇವಳು? ನಾನು ಅಕ್ರಮ ಸಕ್ರಮ ಇಟ್ಕೊಂಡಿರೋದು ಹಾಕ್ಬೇಕಿಲ್ಲ ಇವಳಿಗೆ ಏನ ತಕೊಂಡ? ಏಯ್, ಸುಮ್ಮನೆ ಇರೋಕ್ಕಾಗಲ್ಲ ನೀನು. ಮೇಡಮ್ಮ ಬರ್ಕಮ್ಮ ಬರ್ಕ. ಹ್ಞೂ, ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ಹ್ಞೂ, ಆಸ್ತಿ ಅದೇ ಒಂದು 35ರಿಂದ 40 ಎಕರೆ. ಆ ಆಸ್ತಿನೂ ನನಗೆ ಸೇರ್ಬೇಕಾಗಿದ್ದು. ನಮ್ಮ ಮನೆಗೆ ಎರಡು ಗಾಡಿಗಳವೆ, ಒಂದು ಕಾರ್ ಅದೇ, ಅದು ನನಗೆ ಸೇರ್ಬೇಕಾಗಿರೋದು. ಒಂದು ಅರ್ಧ ಕೆಜಿನ 1 ಕೆಜಿನ ಬಂಗಾರ ಅದೇ ಮನೆಗೆ ಇರೋದು, ಅದು ನನಗೆ ಸೇರ್ಬೇಕಾಗಿರೋದು. ಎಲ್ಲ ಬರ್ಕ ಬರ್ಕ ಬರ್ಕಮ್ಮ. ನಾನು ನಿನ್ನ ಒಡವೆ ದುಡ್ಡು ಆಸ್ತಿ ಕೇಳಕ್ ಬಂದಿಲ್ಲಮ್ಮ, ನಿಮ್ಮ ಮನೆಗೆ ಎಷ್ಟು ಜನ ಇದ್ದೀರಾ ಅಂತ ಕೇಳಕ್ಕ ಬಂದಿರೋದು ನಾನು. ಓ ಬರ್ಕ, ನಾನು ದೊಡ್ಡ ಮಗನ್ಗ ಇಬ್ಬರು ಹೆಣ್ರುಗಳು, ದೊಡ್ಡವಳ್ಕ ಇಬ್ಬರು ಹೆಣ್ಮಕ್ಳು, ಚಿಕ್ಕವಳ್ಕ ಒಂದು ಗಂಡು ಮಗು. ಬರ್ಕ. ಚಿಕ್ಕ ಮಗನ್ಗ ಇಬ್ಬರು ಗಂಡು ಮಕ್ಳು. ಬರ್ಕ ಬರ್ಕಮ್ಮ. ಅದೇನಮ್ಮ ಹಂಗೆ ನೋಡ್ತಾ ಇದೆಯಾ? ಯಾಕಮ್ಮ ಗೌರಮ್ಮ ಬಾಮ್ಮ. ವಾಷಿಂಗ್ ಮಿಷಿನ್ ಐತೇನಮ್ಮ? ಇಲ್ಲ. ಫ್ರಿಡ್ಜು ಅದೇ. ಗ್ಯಾಸು ಅದೇ. ಸ್ವಂತ ಮನೆನಾ ಬಾಡಿಗೆ ಮನೆನಾ? ನಮ್ಗೇನು ಅಂತ ಹಣೆ ಬರ, ಬಾಡಿಗೆ ಮನೆಗಿರೋ ಅಂತ ಹಣೆ ಬರ. ನಾವೇನು ಗೊತ್ತಿದ್ದೀರ ಅಂತ ಅನ್ಕೊಂಡಿದ್ದೀರ ಮೇಡಮ್? ಏನು ಮೇಡಮ್ ಹಿಂಗೆಲ್ಲ ಮಾತಾಡ್ತೀನಿ ನೀನು? ಅಯ್ಯೋ ಮಹಾತಾಯಿ, ಕೇಳಿದ್ದೆಮ್ಮ. ಸ್ವಂತ ಮನೆ. ಮೊಮ್ಮಕ್ಕಳಿಗೆಲ್ಲ ಎಷ್ಟು ವರ್ಷ? ಎಲ್ಲಾರ್ಗೂ ಮದುವೆ ಮಾಡಬೇಕು. ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಆಗದೆ, ಇನ್ನೂ ಒಂದು ಇಬ್ಬರು ಗಂಡು ಮಕ್ಳು ಅವ್ರೆ, ಅವ್ರಿಗೆ ಮದುವೆ ಮಾಡಬೇಕು. ಅವ್ರು ಏನು ಓದ್ತಾ ಇದ್ದಾರೆ? ಒಬ್ಬ ಹುಡುಗನ ಪೊಲೀಸು, ಒಬ್ಬ ಹುಡುಗನು ಹ್ಞೂ ಏನೋ ಓದ್ತಾವನೆ. ಹ್ಞೂ ಸರಿನಮ್ಮ, ಆಯಿತು. ನೀವಾಗ ಹೇಳ್ಬಿಡಿಮ್ಮ, ಬರ್ಕೊಂಬಿಡ್ತೀನಿ. ಇಬ್ಬರು ಮಕ್ಳಿಗೂ ಮದುವೆ ಆಗೈತಾ? ಓ ಮೇಡಮ್ಮ, ಇಬ್ಬರು ಮಕ್ಳಿಗೂ ಮದುವೆ ಆಗೈತೆ. ಅವ್ರಿಗೆ ಎಷ್ಟು ಜನ ಮಕ್ಕಳು? ಒಬ್ಬನ್ಗ ಇಬ್ಬರು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು. ಇನ್ನೊಬ್ಬನ್ಕಿನ್ನ ಇಲ್ಲ. ಹ್ಞೂ ಆಗೈತೆ ಆಗೈತೆ. ಹ್ಞೂ ಸರಿನಮ್ಮ, ಸರಿ ಆಯಿತು, ನೀವು ಇಲ್ಲಿ ನೋಡ್ಬೋದು. ಆಸ್ತಿ ನಮ್ಮದು 40 ಎಕರೆ ಆಸ್ತಿ ಇದೆ. ಹ್ಞೂ, ನಮ್ಮನೆಗೂ 4 ಗಾಡಿಗಳವೆ, 4 ಕಾರುಗಳವೆ. ನಮ್ಮನೆಗೆ 8 ಕಾರವೆ, 10 ಗಾಡಿಗಳವೆ. ಬರ್ಕ ಮೇಡಮ್ಮ, 8 ಕಾರು 10 ಗಾಡಿ ಬರ್ಕ. ಹ್ಞೂ, ಇಲ್ಲಿರೋ ಮನೆಗಳೆಲ್ಲ ನಮ್ಮವೇ, ಇನ್ನು ಆ ಕಡೆಗೆ ಮನೆಗಳವೆ, ಅವೆಲ್ಲ ಬಾಡಿಗೆ ಕೊಟ್ಟಿದ್ದೀರಿ, ಅವೆಲ್ಲ ಬರ್ಕ. ಅದೆಲ್ಲ ನನ್ನ ಹೆಸರಾಗೆ ಇರೋದು. ಓ, ಇಷ್ಟೆಲ್ಲ ಆಸ್ತಿ ಐತೇನಮ್ಮ? ಹ್ಞೂ ಮೇಡಮ್ಮ. ಹಂಗಾದ್ರೆ ನಿಮಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿಸ್ತೀನಮ್ಮ. ಅಯ್ಯೋ, ರೇಷನ್ ಕಾರ್ಡ್ ಯಾಕೆ ಕ್ಯಾನ್ಸಲ್ ಮಾಡ್ತೀಯಾ? ಅಲ್ಲ, ನೀವು ಇಷ್ಟೊಂದು ಶ್ರೀಮಂತರಲ್ಲ, ಯಾರೋ ಏನು ಇಲ್ದು ಬಡವ್ರು ತಗೊಳ್ಳಿ ಬಿಡಿ, ನಿಮ್ಮಂತ ಶ್ರೀಮಂತರಿಗೆಲ್ಲ ಏನಕ್ಕೆ ರೇಷನ್? ಅಯ್ಯ, ನಿಮ್ಮ ಅಕ್ಕಷ್ಟು ಬೆಂಕಿತ್ತು. ನಾವು ಮುಂಚೆ ಎಲ್ಲ ನೆಲ್ಲಿಗಿಲ್ಲೆಲ್ಲ ಬೆಳೀತಾ ಇದ್ರಿ, ಇವಾಗ ಬೆಳೆಯಲ್ಲ. ನಮ್ಗೆ ರೇಷನ್ ಬೇಕು. ಈ ಮೊಸೂರಿ ಪಾಸೂರಿ ಅಕ್ಕಿಗೆಲ್ಲ ನಾವು ತಿನ್ನೋರಲ್ಲ. ನಮ್ಗೆ ಏನಿದ್ರು ಸೊಸೈಟಿ ಅಕ್ಕಿಗೆ ತಿಂದ್ರೇನೆ ನಮ್ದೇ. ನಾವು ಸೊಸೈಟಿ ಅಕ್ಕಿನೇ ತಿನ್ಬೇಕು. ಹಂಗೆಲ್ಲ ನಾ ಮಾಡ್ಗಿದ್ದೆ, ನಾನು ಸುಮ್ಮನೆ ಹೇಳ್ದು. ಮಾವು ಏನ್ ತಮಾಷೆ ಮಾಡ್ತಾ ಇದೀಯನಮ್ಮ ನೀನು? ಇಲ್ಲ ಮೇಡಮ್, ನಾವು ಇವ್ರ ಮನೆಗೆ ಬಾಡಿಗೆಕ್ಕಿರೋದು. ಈ ಕಡೆ ಮನೆ ಬಾಡಿಗೆ ಕೊಟ್ಟವ್ರೆ ಒಂದೊಂದು ಸಾವಿರ ರೂಪಾಯಿಕ. ಹ್ಞೂ, ಇವಾಗ ತಾನೇ ಮನೆ ಐತೆ ಅಂತ ಹೇಳ್ದಲ್ಲಮ್ಮ. ಇಲ್ಲ ಇಲ್ಲ, ನಾವು ಇವ್ರ ಮನೆಗೆ ಬಾಡಿಗೆಕ್ಕಿರೋದು. ಈ ಮುಂದ್ಗಡೆ ಇರೋ ಮನೆಗಳು, ಆ ಹಿಂದ್ಗಡೆ ಇರೋ ಮನೆಗಳು, ಅಲ್ಲಿ ಇನ್ನೂ ನಾಲ್ಕೈದು ಮನೆಗಳು, ಅವೆಲ್ಲ ಬಾಡಿಗೆ ಕೊಟ್ಟವ್ರೆ. ಇವ್ರಿಗೇನು ಬೇಜಾನದೆ. 8 ಕಾರೇನೋ ಅವೆ, 10 ಗಾಡಿಗಳೇನೋ ಅವೆ. ದ್ರಾಕ್ಷಿ ಮಾರ್ತಾರೆ, ಏನು ಇಲ್ಲ ಅಂದ್ರೂ 12-13 ಲಕ್ಷ ದುಡ್ಡು ಬರ್ತದೆ. ಆಮೇಲೆ ಗೋಡಂಬಿ ಹಾಕವ್ರೆ ಒಂದು 20 ಎಕರೆಕ, ಅದು ಹತ್ತತ್ರ 70-80 ಲಕ್ಷ ದುಡ್ಡು ಬರ್ತದೆ. ಏನಕ್ಕೆ ಮೇಡಮ್ಮ ಇವ್ರಿಗೆ ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡ್ಸು ಮೇಡಮ್ಮು, ನಮ್ಮಂತ ಬಡವ್ರು ಕೊಡು ಮೇಡಮ್ಮು. ಲೇ, ನಿನ್ನ ಬಾಕಿ ಏನೋ ಬಂದಿರೋದ್ಲೇ ಅಂಬುಜಿ, ನೀನು ಒಟ್ಟುದಾಗ ಸುಮ್ಮನೆ ಇರೋಕ್ಕಾಗಲ್ಲೇನೆ? ಇವ್ರುವೇ 2 ಗಾರ್ಮೆಂಟು ಫ್ಯಾಕ್ಟ್ರಿಗಳವೆ. ಆ ಫ್ಯಾಕ್ಟ್ರಿಗ ನನ್ನ ಗಂಡು ಮಕ್ಳು ಇಬ್ರು ಕೆಲಸ ಮಾಡ್ತಾರೆ. ಹ್ಞೂ, ಕೂಲಿ ಕೆಲಸ. ತಿಂಗ್ಳಿಗೆ 12,000ನ 13,000ನ ಸಂಬಳ ಕೊಡ್ತಾರೆ. ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡಿಬಿಡು ಮೇಡಮ್ಮ. ಹ್ಞೂ, ಮಾಡಿಬಿಡು. ಅಯ್ಯೋ ಅಯ್ಯೋ ಅಯ್ಯೋ, ಸುಪನಾತಿ ಸುರುಪನಕ್ಕಿ ಲೇ, ಯಾವಳ ಕಿತ್ತದಳ ಲೇ, ಅವಳ ಸರೋಜ ಪರ್ಕೆತ್ಕೊಂಬರ ಹೇಳ್ತೀನಿ. ಇವಳ ಮನೆಗಂಟ ಓಡಿಸ್ಕೊಡತ್ತೀನಿ, ಪರ್ಕೆತ್ಕೊಂಬ. ಓ ಮೇಡಮ್ಮ, ನೋಡು ಮೇಡಮ್ಮ, ನೀನು ಯಾವುದೇ ಕಾರಣಕ್ಕೂ ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡಂಗಿಲ್ಲ ಅಷ್ಟೇ. ನಾವು ರೇಷನ್ ಅಕ್ಕಿನೇ ತಿನ್ನೋದು, ನಮ್ಗೆ ರೇಷನ್ ಅಕ್ಕಿನೇ ಬೇಕು. ನೀನು ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಬೇಡ. ಅಲ್ಲಮ್ಮ, ಇವಾಗ ಎಷ್ಟೆಷ್ಟು ಲಾಭ ಬರ್ತೈತೆ, ಮತ್ತು ಮನೆಗೆಲ್ಲ ಬಾಡಿಗೆ ಕೊಟ್ಟಿದ್ದೀವಿ, ನಮ್ಮ ಮೊಮ್ಮಗನ ಪೊಲೀಸ್ ಕೆಲಸ ತಗೋಣ ಹಂಗೆ ಹಿಂಗೆ ಅಂತ ಹೇಳಿದ್ರಲ್ಲ, ಇವಾಗ ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ? ನಿಮಗೆ ರೇಷನ್ ಕಾರ್ಡ್ ಏನಕ್ಕಮ್ಮ? ಯಾರಾದ್ರೂ ಬಡವ್ರು ತಗೊಂತಾರೆ ಬಿಡಿ, ಅದೇ ಅಕ್ಕಿನ. ನೋಡ್ಬೇಡಮ್ಮ, ಅದೆಲ್ಲ ಕತೆ ಬೇಡ. ರೇಷನ್ ಕಾರ್ಡು ಕ್ಯಾನ್ಸಲು ಮಾಡಬೇಡ ಅಷ್ಟೇ. ಹ್ಞೂ, ಅಲ್ಲಿ ನಿಂತವಳಲ್ಲ ಅವಳು, ಅವಳು ನನ್ನ ಸೌತಿ. ನಾನು ನನ್ನ ಗಂಡನ ಜೊತೆಗ 10 ಜನ ಮುಂದೆ ತಾಲಿ ಕಟ್ಸ್ಕೊಂಡು ಬಂದ ಮೇಲೆ ಇವಳು ನನ್ನ ಗಂಡಿಂದೆ ಓಡ್ ಬಂದವಳೆ. ಅವಳು ನೋಡಿ ನಂಗೆ ಹೊಟ್ಟೆಯಾಗ ದಗೆ ತಡ್ಕೊಳಕ್ ಆಗ್ದಿರಾ ನಿಂಗೆ ಹಂಗೆಲ್ಲ ಹೇಳಿರೋದು. ಆಯ್ತಾ? ನೋಡ ಕತ್ತಕ್ ಸರ ನೋಡ ಎಂಥದ ಕಂಡಿದ್ದೀನಿ. ಉಮಾಗೊಲ್ಡು ಉಮಾಗೊಲ್ದು. ಅಯ್ಯೋ, ಅದು ಗಿರಿ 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 ಕತ್ತೆಲ್ಲ ನಾವೇ ಎತ್ಕೊಂಬಿಟ್ಟದೆ. ಹ್ಞೂ, ಅವಳು ನೋಡಿ ಹೆಂಗವಳೆ ತಿಕ್ಕಂತೀನಿ ಅವಳಿ ತಂಗೆ. ಅವಳು ಹೆಂಗೆ ನಾನು ಇರೋಕ್ಕಾಗ್ತದ? 10 ಜನ ಮುಂದೆ ತಾಳಿ ಕಟ್ಸ್ಕೊಂಡಿರೋಳು. ಹಾಂ, ಅವಳ ಮೇಲೆ ಹೊಟ್ಟೆ ಉರಿಕ ಹಂಗೆ ಹೇಳಿರೋದು ನಾನು. ರೇಷನ್ ಕಾರ್ಡ್ ಮಾತ್ರ ಕ್ಯಾನ್ಸಲ್ ಮಾಡಬೇಡ ನೀನು. ಹಾಕ್ಬೇಕು ಬೇಡ, ಇವಳನ್ನೇನಂತ ತಕೊಂಡು ಪಟ ಪಟ ಅಂತ ಚಿತ್ರಂಗಿನ. ಎಲ್ಲಮ್ಮ ನಿಮ್ಮ ಮನೆ ಯಜಮಾನ್ರು? ಎತ್ತ ಹೋಗೋಣ ಮೇಡಮ್ಮ, ಬರ್ತಾನೆ ಮೇಡಮ್ಮ. ರೇಷನ್ ಕಾರ್ಡ್ ಮಾತ್ರ ಕ್ಯಾನ್ಸಲ್ ಮಾಡಬೇಡ ಮೇಡಮ್ಮ. ಹ್ಞೂ, ನಿನ್ ಕೈ ಮುಗಿತೀನಿ ಮೇಡಮ್ಮ, ನನ್ನ ಗಂಡ ಬೈತಾನೆ. ಸರಿ, ನಿಮ್ಮ ಯಜಮಾನ್ರು ಬರಲಿ, ನಿಮ್ಮ ಯಜಮಾನ್ರು ಏನು ಹೇಳಿಕೆ ಕೊಡ್ತಾರೆ ನೋಡೋಣ. ಮೋಮ ಮೇಡಮ್ಮ, ಮೇಡಮ್ಮ, ಮೋಮ ಏನ್ ಬರ್ಕೊಂಡಿದ್ಯಾ? ಏನ್ ಬರ್ಕೊಂಡಿದ್ಯಾ? ಏನ್ ಬರ್ಕೊಂಡಿದ್ಯಾ ಅಂದ್ರೆ ಏನಮ್ಮ? ಈ ಅಂಬುಜಮ್ಮನ್ಕ ಸದಾಶಿವಪ್ಪನ್ಕ ಎಷ್ಟು ಜನ ಮಕ್ಕಳು ಅಂತ ಬರ್ಕೊಂಡಿದ್ಯಾ? ಇಬ್ಬರು ಮಕ್ಕಳು. ನಾನು ಹೇಳ್ತೀನಿ, ನಾನು ಹೇಳ್ತೀನಿ ಫಸ್ಟ್ ನಿಂಕ. ಅದೇನೋ ನೀನು ಒಂದ್ಸತಿ ಹೇಳ್ಬಿಡಮ್ಮ. ಅಯ್ಯೋ ಕರ್ಮ. ಅಂಬುಜಮ್ಮನ್ಕ ಸದಾಶಿವಪ್ಪನ್ಕ ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ದೊಡ್ಡವನ್ಕ ಇಬ್ಬರು ಹೆಣ್ಮಕ್ಳು, ಒಬ್ರು ಹೆಂಡ್ತಿ. ಚಿಕ್ಕವನ್ಕ ಒಬ್ಳೆ ಹೆಂಡ್ತಿ, ಇಬ್ಬರು ಗಂಡ್ಮಕ್ಳು ಅಷ್ಟೇ. ದೊಡ್ಡ ಅಪ್ಪನಿಗೆ ಇಬ್ಬರು ಹೆಣ್ಮಕ್ಳು ಒಂದು ಗಂಡು ಮಗು ಅಂತ ಹೇಳಿದ್ರೆ? ಇಲ್ಲ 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 ಇಲ್ಲ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಅದನ್ನ ಮಾತ್ರ ಇದ್ರಾಗ ಸೇರ್ಸೇ ಬೇಡ. ಹ್ಞೂ, ದೊಡ್ಡ ಅಪ್ಪನ್ಕ ಇಬ್ಬರು ಹೆಣ್ಮಕ್ಳು, ಒಬ್ಳೆ ಹೆಂಡ್ತಿ. ಇಬ್ಬರು ಹೆಣ್ಮಕ್ಳು, ಒಬ್ಳೆ ಹೆಂಡ್ತಿ. ನನ್ನನ್ನು ಹುಚ್ಚಿ ಮಾಡ್ಬಿಡ್ತಾ ಇದ್ದೀರಮ್ಮ. ಅದೇನಂತ ಕರೆಕ್ಟಾಗಿ ಹೇಳ್ರಮ್ಮ. ಕರೆಕ್ಟಾಗೇ ಹೇಳ್ತಾ ಇದ್ದೀನಿ ನಾನು, ಕರೆಕ್ಟಾಗೇ ಹೇಳ್ತಾ ಇದ್ದೀನಿ. ಅಂಬುಜಮ್ಮನ್ಕ ಸದಾಶಿವಪ್ಪನ್ಕ ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ಹೆಣ್ಣು ಮಗುಗೆ ಮದುವೆ ಆಗೋದೆ, ಅವಳ ಸಂಸಾರ ಅವಳು ನಡೆಸ್ತಾವಳೆ. ಇನ್ನಿರೋದು ಇಬ್ಬರು ಗಂಡು ಮಕ್ಕಳು. ನಾನೇ ದೊಡ್ಡ ಸೊಸೆ, ನನಗೆ ಇಬ್ಬರು ಹೆಣ್ಮಕ್ಳು. ಆ ಇಬ್ಬರು ಹೆಣ್ಮಕ್ಳಿಗೂ ಮದುವೆ ಆಗೋಗದೆ. ಹಂಗಾದ್ರೆ ಈ ಗಂಡು ಮಗು ಯಾರ್ದು? ಮುಂದುವರಿಯುವುದು.